ಈ ವಿಶೇಷ ಕಾರ್ಯಕ್ರಮದ ಪ್ರಾಯೋಜಕರು ನಿದರ್ಶನ್ ಸಾರೀಸ್, ಜಯನಗರ ಮತ್ತು ರಾಮಮೂರ್ತಿ ನಗರ. ಇಲ್ಲಿವೆ ಬಜೆಟ್ ಫ್ರೆಂಡ್ಲಿ ಸಾರಿ ಕಲೆಕ್ಷನ್ಸ್, ರೇಷ್ಮೆ ಸೇರಿದಂತೆ ಎಲ್ಲಾ ಬಗೆಯ ಸೀರೆಗಳು, ಲೇಟೆಸ್ಟ್ ಟ್ರೆಂಡ್ನ ಸೀರೆಗಳು ನಿದರ್ಶನ್ ಸಾರೀಸ್ ಮಳಿಗೆಯಲ್ಲಿ ಲಭ್ಯ. ಆನ್ಲೈನ್ ಬುಕಿಂಗ್ಗೆ ಸಂಪರ್ಕಿಸಿ nidarshansarees.com, customer care ಸಂಖ್ಯೆ 9606867467.
ಓಕೆ ಹೇಮಾ ಅವರೇ, ಸೀರಿಯಲ್ ಬಗ್ಗೆ ಎಲ್ಲ ಮಾತಾಡಿದ್ವಿ. ಸೊ ನಾವು ನಿಮ್ಮ ಈ ಡಾನ್ಸ್ ಸ್ಟುಡಿಯೋ ಬಗ್ಗೆ ಒಂದಿಷ್ಟು ಹೇಳಬೇಕು.
ಓ ಸೂಪರ್.
ಸೊ ನಾವು ನಮಗೆ ಇನ್ನೊಂದು ನಿಮ್ಮ ಡಾನ್ಸ್ ಸ್ಟುಡಿಯೋ ಲೊಕೇಶನ್ ತೋರಿಸ್ತೀರಾ?
ನನ್ನ ಎಸ್, ಬನ್ನಿ ಮುಂದೆ ಹಾಗೆ ಬರ್ತೀರಾ ನೀವು? ಬನ್ನಿ. ಇಲ್ಲಿ ಇದೇನು ಗೊತ್ತಾ, ಇದು ನಾವಲ್ಲಿ ವಾಲ್ ಆಫ್ ಗುರೂಸ್ ನೋಡಿದ್ವಲ್ಲ, ಇದು ವಾಲ್ ಆಫ್ ಡಾನ್ಸ್ ಅಂತ.
ಹೌದು, ಸುಕೃತಿ ನಾಟ್ಯಾಲಯ.
ಹೌದು ಹೌದು, ಅಫ್ಕೋರ್ಸ್ ಡ್ರೀಮ್ ಇದ್ದೇ ಇರುತ್ತೆ.
ಇದು ನಿಮ್ಮ ಡ್ರೀಮಾ?
ಇದು ಎಗೈನ್ ನನ್ನ ಸ್ಟೂಡೆಂಟ್ಸ್ ಮಾಡಿಕೊಟ್ಟಿದ್ದು, ಹೊಸ ಥರ ಒಂದು ನೇಮ್ ಪ್ಲೇಟ್ ಮಾಡಿ ಸುಕೃತಿ ನಾಟ್ಯಾಲಯ ಅಂತ.
ಓಕೆ, ಇದೇ ಹೆಸರಲ್ವಾ ನಿಮ್ಮ ಡಾನ್ಸ್ ಸ್ಟುಡಿಯೋದು?
ಹಾಂ, ಇರೋದು ಕರೆಕ್ಟ್.
ಓಕೆ, ಕಲಾವಿದೆಯಾಗಿರೋ ನೀವು, ಸೊ ನಿಮ್ಮ ಡಾನ್ಸ್ ಸ್ಟುಡಿಯೋ ಬಗ್ಗೆನೂ ಒಂದಿಷ್ಟು ಹೇಳಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾ ಆಗಲೇ ಹೇಳ್ದಂಗೆ ಸುಕೃತಿ ನಾಟ್ಯಾಲಯ 25 ವರ್ಷ ಆಯಿತು ಅದು ಶುರುವಾಗಿ.
ಹ್ಞೂ ಹ್ಞೂ
ಕೇವಲ ಒಂದು 2-3 ಜನದಲ್ಲಿ ನಾವು ಶುರುವಾಗಿದ್ದು.
ಹ್ಞೂ
ಡಾನ್ಸ್ ಹೇಳ್ಕೊಡ್ಬೇಕಾದ್ರೆ ಇಬ್ಬರೇ ಇದ್ದಿದ್ದು.
ಓಕೆ,
ಆವತ್ತು ನಮ್ಮ ತಂದೆಗೆ ಹೋಗಿ ನಾನು ಹತ್ಬಿಟ್ಟೆ, ನಾನು ಡಾನ್ಸೆಲ್ಲ ಹೇಳ್ಕೊಡಲ್ಲ, ಇಬ್ರಿಗೆ ಹೇಳ್ಕೊಡೋದು ಆಗಲ್ಲ ಅಂತ.
ಹಾಂ,
ನೋಡು, ಹೇಳ್ಕೊಡೋಕ್ಕೆ ಶುರು ಮಾಡು, ಇನ್ನೊಂದು 2-3 ತಿಂಗಳಲ್ಲಿ ಅಳ್ತ್ಯಾ ಜಾಸ್ತಿ ಆಯಿತು ಅಂತ. ಲಿಟ್ರಲಿ ವಿತೌಟ್ ಎನಿ ಪಬ್ಲಿಸಿಟಿ ಇಬ್ಬರು ಜನಕ್ಕೆ ಶುರು ಮಾಡಿದ್ದು. ಆ ಒಂದು 3 ತಿಂಗಳಲ್ಲಿ ನನಗೆ ಸುಮಾರು 80 ಜನ ಬಂದರು. ನಾವೆಲ್ಲೂ ಅವಾಗ ವಾಟ್ಸ್ಯಾಪ್ ಇರಲಿಲ್ಲ, ಏನೂ ಪಬ್ಲಿಸಿಟಿ ಪೇಪರ್ ಹಾಕೋದು ಇಲ್ಲವೇ ಇಲ್ಲ.
ಯಾವಾಗ ಸ್ಟಾರ್ಟ್ ಮಾಡಿದ್ದು ಹೇಮಾ?
2000ರಲ್ಲಿ, 2000 ಏಪ್ರಿಲಲ್ಲಿ, 2000ರಲ್ಲಿ ಏಪ್ರಿಲಲ್ಲಿ ಶುರು ಮಾಡಿದ್ದು ನಾನು ಇದನ್ನು.
2000ಗೆ ಸ್ಟಾರ್ಟ್ ಮಾಡಿರೋದು. ಓ, 25 ಇಯರ್ಸು ಸಿಲ್ವರ್ ಜುಬ್ಲಿ ಆಗಿರಬೇಕು.
ಆಯಿತು, ಮೊನ್ನೆ ಸೆಲೆಬ್ರೇಟ್ ಮಾಡಿದ್ವಿ, ರಜತ ಮಹೋತ್ಸವ ಅಂತ ಚೌಡಯ್ಯಲ್ಲಿ ಮಾಡಿದ್ವಿ ಜೂನಲ್ಲಿ.
ಓಕೆ, ಹಾಂ,
ಸೊ ಹಾಗೆ ಬೆಳೆದು ಬಂದಿರುವಂಥ ನೃತ್ಯ ಶಾಲೆ.
ಹ್ಞೂ ಹ್ಞೂ
ಈ ನೃತ್ಯ ಶಾಲೆಯಲ್ಲಿ ಬರೀ ಡಾನ್ಸ್ ಹೇಳ್ಕೊಡೋದೊಂದೇ ಇಲ್ಲ ನಮ್ಮಲ್ಲಿ, ಡಾನ್ಸ್ಗೆ ಸಂಬಂಧಪಟ್ಟಂಥದ್ದು ಎಲ್ಲ ಇರುತ್ತೆ. ಸಂಗೀತ ಆಗಿರ್ಬೋದು, ನಟ್ವಾಂಗ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಎಲ್ಲನೂ ಹೇಳ್ಕೊಡ್ತೀವಿ. ಒಂದು ಪ್ಲಸ್ ಪಾಯಿಂಟ್ ಏನು ಅಂದರೆ ಸುಕೃತಿ ನಾಟ್ಯಾಲಯದಲ್ಲಿ ಇಲ್ಲಿ ಡಾನ್ಸ್ ಮಾಡಿದವ್ರಿಗೆ ಸ್ಟೇಜ್ ನಾವು ಕಲ್ಪಿಸ್ಕೊಡ್ತೀವಿ. ಅಂದರೆ ಬರೀ ಡಾನ್ಸ್ ಕಲ್ತ್ಬಿಟ್ರಾಗಲ್ಲ, ಅವ್ರು ಪರ್ಫಾರ್ಮ್ ಮಾಡಬೇಕಲ್ಲ, ಒಂದು ವೇದಿಕೆ ಕೊಡ್ತೀವಿ.
ಒಂದು ವೇದಿಕೆ ಅನ್ನೋದನ್ನು ಕಲ್ಪಿಸ್ತೀರಾ? ಹ್ಞೂ.
Prabhat Kalavidaru ನೋಡ್ಕೋತಾರದು ನಾವೇ. ನಾನು, ನನ್ನ ತಮ್ಮ, ನಮ್ಮ ತಂದೆ, ನಮ್ಮ ತಾಯಿ, ನನ್ನ ಸಿಸ್ಟ್ರು.
ನಿಮ್ಮ ತಮ್ಮನೂ ಆ್ಯಕ್ಟರ್ ಅನ್ಸತ್ತಲ್ಲ?
ಹೌದು, ನನ್ನ ತಮ್ಮ, ನಮ್ಮ ಯಜಮಾನ್ರು, ನನ್ನ ತಮ್ಮನ ಹೆಂಡತಿ ಎಲ್ಲ ಇದೇ ಫೀಲ್ಡಲ್ಲೇ ಇರೋದು.
ಹ್ಞೂ. ತಮ್ಮನ ಹೆಸರು? Family package.
Package. ನನ್ನ ತಮ್ಮನ ಹೆಸರು ಹರೀಶ್ ಅಂತ.
ತಮ್ಮನ ಹೆಸರು? ಅವರು ಆ್ಯಕ್ಟರ್ ಅನ್ಸುತ್ತೆ. ಹಾಂ,
ಹೌದು.
ಸೊ ಇಲ್ಲಿ ಡಾನ್ಸ್ ಕಲ್ತವ್ರಿಗೆ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಮಾಡಿದ್ರೆ Prabhat Kalavidaru ನೃತ್ಯ ನಾಟಕದಲ್ಲಿ ಪರ್ಫಾರ್ಮ್ ಮಾಡೋ ಚಾನ್ಸಸ್ ಸಿಗತ್ತೆ.
ಹಾಂ ಹಾಂ,
Not only in Bangalore, all over world perform ಮಾಡ್ಬೋದು ಅವರು. ಎಷ್ಟೋ ಜನ ಅಮೆರಿಕಾಗೆ ಹೋಗಿದ್ದಾರೆ, UKಗೆ ಹೋಗಿದ್ದಾರೆ, ದುಬೈಗೆ ಹೋಗಿದ್ದಾರೆ, ಮಸ್ಕಟ್ಗೆ ಹೋಗಿದ್ದಾರೆ. ಎಲ್ಲ ನಮ್ಮ ಕಡೆ ಕಲಿತು ಅಲ್ಲಿ Prabhat ಕಲಾವಿದರಲ್ಲಿ ಹೋಗಿರುವಂಥ ಜಾಸ್ತಿ ಇದೆ. ಅದರಿಂದ ಇಲ್ಲಿ ಸ್ಪೆಷಲ್ ಅದೊಂದು. ಇನ್ನೊಂದೇನು ಅಂದರೆ, ಮಕ್ಕಳು ನನ್ನನ್ನು ಬರೀ ಟೀಚರ್ ಅಂತ ನೋಡಲ್ಲ, ಅವರ ಸೆಕೆಂಡ್ ಅಮ್ಮ ಅಂತಲೇ ನನ್ನನ್ನು ನೋಡೋದು.
ಹೌದಾ?
ಅವರಲ್ಲಿ ಏನು ಮಕ್ಕಳಿರ್ಬೋದು, ಮಕ್ಳಿಗೆ ಏನೇ ಕಷ್ಟ ಬಂದರೂ ಹೇಳ್ಕೊತಾರೆ. ಇನ್ಫ್ಯಾಕ್ಟ್ ಮದುವೆ ಆಗಿರ್ತಾರಲ್ಲ, ಮದುವೆ ಆಗಿರೋರು ಬಂದು ಹೇಳ್ತಾರೆ, ಈ ಥರ ಹಂಗಿದೆ ನಮ್ಮ ಸಂಸಾರ, ಹಿಂಗಿದೆ, ಹೇಗೆ ಮಾಡೋದು ಹಾಗೆ. ನಾನು ಕೌನ್ಸಿಲಿಂಗ್ ಮಾಡ್ತೀನಿ ಅವ್ರಿಗೆ. ಸಿ, ನನಗೇನು, ನಾನೇನು ಕೌನ್ಸಿಲಿಂಗ್ದು ಓದಿಲ್ಲ ಮಾಡಿಲ್ಲ, ಬಟ್ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಮೇ ಬಿ ಅದು ಅವ್ರಿಗೆ ಸೆಟ್ ಆಗ್ಬೋದು. ಬರ್ತಾ ಬರ್ತಾ ಏನಾಯಿತು, ಇಲ್ಲಪ್ಪ ಆಗಿಲ್ಲ, ಆಗ್ತಾಯಿದ್ದೀನಿ, I am trying ಅಷ್ಟೇ.
ಆಲ್ರೌಂಡರ್ ಆಗ್ಬಿಟ್ಟಿದ್ದೀರ ನೀವು. ಆಕ್ಟ್ರೆಸ್, ಡಾನ್ಸ್ ಎಕ್ಸ್ಪರ್ಟ್, ಈಗ ಕೌನ್ಸಿಲಿಂಗ್ ಅಂತ.
ಇಲ್ಲ ಏನಿಲ್ಲ, ನಮಗೆ ಒಂದು ವಿದ್ಯೆ ಅನ್ನೋದು ಬರೀ ಬುಕ್ಕಲ್ಲಿ ಓದ್ಬಿಟ್ರೆ ಬರಲ್ಲ. ನಮ್ಮ ನಿಜ ಜೀವನದಲ್ಲಿ ಸರೌಂಡಿಂಗಲ್ಲಿ ಏನೇನು ಆಗ್ತಿದೆ ಅಂತ ನಾವು ನೋಡಿಕೊಂಡ್ರೆ ನಾವು ಕಲ್ತು ಬಿಡ್ತೀವಿ, ಬೇರೆಯವ್ರ ಹತ್ರ ಹೋಗಬೇಕಾಗಿಲ್ಲ. ಈಗೀಗ ಏನಾಗತ್ತೆ ಅಂದರೆ, ನಮ್ಮ ಸ್ಟೂಡೆಂಟ್ಸ್ ಗಂಡಂದ್ರು ಇರ್ತಾರಲ್ಲ, ಅವರೆಲ್ಲ ಬಂದು ಹೇಳ್ತಾರೆ, ಮೇಡಮ್ ಹೆದರ್ಕೊಳ್ಳೋದು ನಿಮ್ಮೊಬ್ರಿಗೆ, ನನಗೇನಾರ ಕೆಲಸ ಆಗಬೇಕು ಅಂದರೆ ಮೇಡಮ್ಗೆ ಹೇಳ್ತೀನಿ ನೋಡು ಅಂತಾರೆ. ಸೊ ಆ ಥರ ಕ್ರಿಯೇಟ್ ಆಗೋಗಿದೆ.
ಓಕೆ,
ಒಂದು
ಅಂದ್ರೆ ನೀವು ಅಷ್ಟು ಆ ಬಾಂಧವ್ಯ ಅನ್ನೋದನ್ನ ಬೆಳೆಸ್ಕೊಂಡಿದ್ದೀರಾ, ಚೆನ್ನಾಗಿದೆ.
ಬಾಂಧವ್ಯ ಚೆನ್ನಾಗಿದೆ. ನಾವಿಲ್ಲಿ ಡಾನ್ಸ್ ಕ್ಲಾಸಲ್ಲಿ ಮಾತ್ರ ಟೀಚರು ಸ್ಟೂಡೆಂಟು ಇಲ್ಲ.
ಅದೊಂದು ಮೆಕ್ಯಾನಿಕಲ್ ಆಗಿ ನಡೀತಿಲ್ಲ.
ಹೊರಗೆ ಹೋದ ತಕ್ಷಣ ನಾನು ಅವ್ರ ಥರನೇ ಹುಚ್ಚುಚ್ಚಾಗಿ ಆಡ್ತೀವಿ, ಸಿನಿಮಾಗೆ ಹೋಗ್ತೀವಿ, ಟ್ರಿಪ್ಗೆ ಹೋಗ್ತೀವಿ, ಊಟ ಗೀಟ ಮಾಡೋಕ್ಕೆ ಹೋಗ್ತೀವಿ, ಏನಿಲ್ಲ ಎಲ್ಲ ಮಾಡೋಕ್ಕೆ ಹೋಗ್ತೀವಿ. ಒನ್ಸ್ ಇಲ್ಲಿ ಬಂದಾಗ I am teacher, ಅವರು student, Strict teacher.
Strict teacher.
ಇಲ್ಲಿ ಒಂದು ಲೆವೆಲ್ ಮುಗಿಸಿ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂದರೆ ಪ್ರಾರಂಭಿಕ ಅಂತ ಮೊದಲನೇ ಹಂತ ಇರುತ್ತೆ. ಅದರ ನಂತರ ಪರಿಣಿತಿ ಲೆವೆಲ್ಗೆ ಹೋಗಬೇಕು ಅಂದರೆ ಇಲ್ಲೇ ಇನ್ಹೌಸ್ ಎಕ್ಸಾಮ್ ಮಾಡ್ತೀನಿ. ಪ್ರಾಪರ್ ಹೇಗೆ ಔಟ್ಸೈಡ್ ಎಕ್ಸಾಮ್ ಮಾಡ್ತಾರೋ ಔಟ್ಸೈಡ್ ಡಾನ್ಸರ್ಸ್ನ ಎಕ್ಸಾಮ್ನರಾಗಿ ಕರಿತೀನಿ, ಹಾಲ್ ಟಿಕೆಟ್ ಎಲ್ಲ ಕೊಟ್ಟು ಇಲ್ಲೇ ಎಕ್ಸಾಮ್ಸ್ ಮಾಡಿಸ್ತೀವಿ. ಅವರು ಇವ್ರನ್ನ ಎಕ್ಸಾಮ್ ಮಾಡ್ತಾರೆ. ಇವ್ರು ಪಾಸ್ ಆದಮೇಲೆ ಇಂಟರ್ನ್ಯಾಷನಲ್ ಲೆವೆಲ್ ಡಾನ್ಸ್ ಎಕ್ಸಾಮ್ಸ್ಗೆ ಕಟ್ಟಿಸ್ತೀನಿ. ಒಂದೇನು ಅಂದರೆ ಒಂದು ಎಕ್ಸಾಮ್ ಫಿಯರ್ ಹೋಗಬೇಕು, ಬರೀ ಬುಕ್ಕಲ್ಲಿ ಓದ್ಬಿಟ್ಟು ಮಗ್ಗಪ್ ಮಾಡೋದಲ್ಲ, ತಲೆಯಲ್ಲಿ ಹೋಗ್ಬೇಕು, ನಾಲೆಜ್ ಹೋಗಬೇಕು ಅಂತ. ಸೊ ನಾಲೆಜ್ ಬೇಸ್ ಎಕ್ಸಾಮ್ ಇಲ್ಲಿ ನಡೆಯುತ್ತೆ. ಒಂದೊಂದು ಹಂತಕ್ಕೂ ಇಲ್ಲಿ ಎಕ್ಸಾಮ್ ಮಾಡಿ ನಂತರ ಇನ್ನೊಂದು ಹಂತಕ್ಕೆ ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಎಕ್ಸಾಮ್ಸ್ಗೆ ಹೋಗ್ತೀವಿ. ನಮ್ಮ ಡಾನ್ಸ್ ಕ್ಲಾಸ್ ಮಕ್ಕಳು ನಾವು ಎಲ್ಲ ಕಂಪೈಲ್ಡ್ ಮಾಡಿ ಎರಡು ಬುಕ್ಕು ತೊಗೊಂಡಿದ್ವಿ, ಒಂದು ಪ್ರಾರಂಭಿಕ, ಒಂದು ಪರಿಣಿತಿ ಅಂತ. ಅದು ಸುಕೃತಿ ನಾಟ್ಯಾಲಯದ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ತೀನಿ ಡಾನ್ಸ್ ಫೀಲ್ಡ್ಗೆ. ಕನ್ನಡ ಮತ್ತು ಇಂಗ್ಲೀಷಲ್ಲಿದೆ. ನಮ್ಮ ಮಕ್ಕಳು ಫೋಟೋಸೇ ತೊಗೊಂಡಿರೋದು. ಸೊ ಅದನ್ನು ತೋರಿಸ್ತೀನಿ ನಿಮ್ಗೆ ಆಮೇಲೆ. ಒಂದು ಎರಡು ಬುಕ್ಕು ನಮ್ಮ ಒಂದು ಇನ್ಸ್ಟಿಟ್ಯೂಷನಿಂದ ಪಬ್ಲಿಷ್ ಆಗಿದೆ.
Okay,
This is our achievement. And moreover ಇನ್ನೊಂದೇನು ಅಂದರೆ ಕನ್ನಡದ ಪ್ರಿಯೆ ನಾನು, ಕನ್ನಡದ ಏನಂತಾರೆ, ಪ್ರೇಮಿ, ಭಕ್ತ ಪ್ರೇಮಿ ಅಂತಾರಲ್ಲ ಹಾಗೆ.
ಕನ್ನಡ ಪ್ರೇಮಿ.
ನಾವು ಡಾನ್ಸ್ ಏನೇ ಹೇಳ್ಕೊಟ್ರು ಕನ್ನಡದ ಗೀತೆಗಳಿಗೆ ಹೇಳ್ಕೊಡ್ತೀನಿ.
ಹೌದು. ಹ್ಞೂ
ಹೌದು, ಬೇರೆ ಭಾಷೆ ಹೇಳ್ಕೊಡಲ್ಲ ಅಂತಲ್ಲ, ಹೇಳ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಜಾಸ್ತಿ ಕನ್ನಡ 98% ಕನ್ನಡ ಹೇಳ್ಕೊಟ್ರೆ 2% ಬೇರೆದು ಹೇಳ್ಕೊಟ್ಟಿರ್ತೀನಿ.
ಹ್ಞೂ
ಅದು ಬೇರೆ ಭಾಷೆಯವ್ರು ಬಂದಿರ್ತಾರೆ, ಅವ್ರಿಗೂ ಅವರ ರಾಜ್ಯದಲ್ಲಿ ಮಾಡಬೇಕು ಅಂದರೆ ಬೇಜಾರಾಗಬಾರ್ದು ಅಂದ್ಬಿಟ್ಟು ಅದು ಹೇಳ್ಕೊಟ್ಟಿರ್ತೀನಿ. ರಂಗಪ್ರವೇಶ ಅಂತ ಬಂದಾಗ 100% ಕನ್ನಡದಲ್ಲಿ ಮಾಡಂಗಿದ್ರೆ ನನ್ನ ಹತ್ರ ಬನ್ನಿ ಅಂತ ಹೇಳ್ತೀನಿ. ಮೊದಲನೇ ಸಾಹಿತ್ಯ ಹಾಡಿಂದ, ಗಣೇಶನ ಹಾಡಿಂದ ಹಿಡಿದು ಮಂಗಳಂವರೆಗೂ ಕನ್ನಡದಲ್ಲೇ ಇರುತ್ತೆ ಹಾಡುಗಳು. ಅದರಿಂದ ಒಂದು ನಾನು ಕನ್ನಡಕ್ಕೆ ಕೊಡ್ತಾ ಇರೋವಂಥ ಒಂದು ಸೇವೆ, ಇನ್ನೊಂದು ನಮ್ಮ ಮಕ್ಕಳು ಕನ್ನಡ ಕಲಿಬೇಕು.
ಕೊಡುಗೆ. ಹ್ಞೂ ಹ್ಞೂ
ಕನ್ನಡ ಕಲಿತು ಕನ್ನಡದ ಹಾಡುಗಳನ್ನ ಕಲಿತು ಅವರು ಪರ್ಫಾರ್ಮ್ ಮಾಡಿದ್ರೆ ಕನ್ನಡ ಎಷ್ಟೋ ಬೆಳೆಯುತ್ತೆ. ನಮ್ಮ ಒಂದು ಅಳಿಲ ಸೇವೆ ಅದು ನಮ್ಮ ಕಡೆಯಿಂದ ಆಗಲಿ ಅಂತ. ಸೊ ಕನ್ನಡಕ್ಕೆ ಬಹಳ ಆದ್ಯತೆ ಕೊಡ್ತೀವಿ ನಾವು.
ಓಕೆ, ನೀವು ಬರೀ ಡಾನ್ಸ್ ಸ್ಟುಡಿಯೋ ನಡೆಸೋದಷ್ಟೇ ಅಲ್ಲ, ಅವರುಗಳಿಗೆ ಭಾವನಾತ್ಮಕ ಸಂಬಂಧ ಕೂಡ ಅವರಿಗೆ ಗೈಡ್ ಮಾಡೋದಷ್ಟೇ ಅಲ್ಲ, ಕನ್ನಡ ಪ್ರೇಮಿ. ಇದು ನಮ್ಗೆ ಗೊತ್ತಿರಲಿಲ್ಲ. ಭಾಳಷ್ಟು ಖುಷಿಯಾಯಿತು ನಮಗೆ ಈ ವಿಷಯ ಕೇಳಿ.
ಇಲ್ಲ, ನನಗೆ ಕನ್ನಡ ಪ್ರೇಮಿ ಇದ್ದೀನಿ. ಯಾಕೆಂದರೆ ಬೇರೆ ಭಾಷೆ ಸಿನಿಮಾಗಳು ಬಂದಾಗ ನಾನು ಹೋಗಲಿಲ್ಲ ಆಗ.
ಹ್ಞೂ
ಯಾಕೆಂದರೆ ಮೇ ಬಿ ಅವಾಗ ದುಡ್ಡು ಜಾಸ್ತಿ ಸಿಗ್ತಿತ್ತು ಅಥವಾ ಹೆಸರು ಬರ್ತಿತ್ತು. ಇನ್ನೂ ನನಗೆ ನಮ್ಮ ಒಂದು ನಾಡಲ್ಲಿರಬೇಕು, ನಮ್ಮ ಕನ್ನಡದಲ್ಲಿ ನಾನು ಸಿನಿಮಾ ಮಾಡಬೇಕು, ಮಾಡಿದ್ರೆ ಕನ್ನಡದಲ್ಲೇ ಇರಬೇಕಪ್ಪ ಅನ್ನೋದು ಒಂದು ತುಂಬ ಇತ್ತು ನನಗೆ.
ಹ್ಞೂ
ಅದನ್ನು ಇಲ್ಲಿವರೆಗೂ ಉಳಿಸ್ಕೊಂಡು ಬಂದಿದ್ದೀನಿ ನಾನು.
ನೋಡಿ ಹೇಗೆ ಪಾಲಿಸ್ಕೊಂಡು ಬಂದಿದ್ದಾರೆ. ಇಲ್ಲ ಅಂದಿದ್ರೆ ನೀವು ಎಷ್ಟು ಭಾಷೆಗಳಲ್ಲಿ ಆ್ಯಕ್ಟ್ ಮಾಡ್ಬೋದಿತ್ತು.
ಬೇರೆ ಭಾಷೆಲಿ ಬಂತು, ತಮಿಳು ತೆಲುಗುಲಿ ತುಂಬ ಬಂತು. ಎಸ್ಪೆಷಲಿ ಅಮೇರಿಕಾ ಆದಮೇಲೆ ನಂಗೆ ಬಹಳ ಸಿನಿಮಾ, ಒಂದು ಏನಿಲ್ಲ ಅಂದರೂ ಒಂದು 20 ಸಿನಿಮಾ ನನಗೆ ತಮಿಳು ತೆಲುಗುಲಿ ಬಂತು. ಬಟ್ ನನಗೆ ಎಥಿಕ್ಸ್ ಇದೆ.
ನಿಮ್ಮದೇ ಆದ ಒಂದು ಎಥಿಕ್ಸು, ನಿಮ್ಮದೇ ಆದ ಒಂದು ರೂಲ್ಸು. ನಾನು ಹೀಗೆ. ಹಾಂ
ನಾನು ಒಂದು ಸ್ವಲ್ಪ ಬೆಳೆದು ಬಂದಿದ್ದ ಹಾಗೆ ನನ್ನತನನ ನಾನು ಬಿಟ್ಕೊಡಲ್ಲ, ಒಂದು ಕಾಂಪ್ರಮೈಸ್ ಆಗಲ್ಲ.
ಹ್ಞೂ
ಒಂದು ಲೆವೆಲ್ವರೆಗೂ ಕಾಂಪ್ರಮೈಸ್ ಆಗ್ತೀನಿ, ಬಟ್ ಆಮೇಲೆ ನಾನು ನನ್ನತನನ ಬಿಟ್ಕೊಡೋಕ್ಕೆ ಇಷ್ಟಪಡಲ್ಲ ನಾನು.
ಓಕೆ ಓಕೆ ಹೇಮಾ ಅವರೇ, ನಮಗೆ ಭಾಳಷ್ಟು ವಿಷಯ ಹೇಳಿದ್ರಿ. ಈಗ ನಾನು ಸ್ವಲ್ಪ ಬ್ಯೂಟಿ ಆ್ಯಂಡ್ ಫ್ಯಾಷನ್, ನಿಮ್ಮ ಟ್ರೆಡಿಷನಲ್ ಔಟ್ಫಿಟ್ ಆಗ್ಬೋದು, ನಿಮ್ಮ ಆ ಮುಖದ ವದನದ ಸೌಂದರ್ಯದ ಬಗ್ಗೆ ತಿಳ್ಕೊಬೇಕು ಅಂತಿದ್ವಿ. ಸೊ ನೆಕ್ಸ್ಟು ನಮಗೆ ಅದ್ರ ಬಗ್ಗೆ ಹೇಳ್ತೀರಾ?
ಚಲೋ ಬನ್ನಿ.
<laughs>
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.